ಕರ್ನಾಟಕ ರಾಜ್ಯ ಪೊಲೀಸ್ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದಲ್ಲಿಂದು ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಎಂದು ಮರುನಾಮಕರಣವಾಗಿ ಇವತ್ತಿಗೆ ಐವತ್ತು ವರ್ಷವಾಯಿತು. ಅದರ ಅಂಗವಾಗಿ Karnataka police run five K finisher drug ಮತ್ತು ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಇಂದು ಬೆಳಿಗ್ಗೆ ಐವನ್ ಎ ಶಾಹಿಯಲ್ಲಿ ಆರು ಮೂವತ್ತಕ್ಕೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಆರ್ ಚೇತನ್ ಮತ್ತು ಕಲಬುರಗಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಕ್ಷಯ್ ಮಚೀಂದ್ರ ಅವರು ಐದು ಕಿಲೋಮೀಟರ್ ಮ್ಯಾರಥಾನ್ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಓಟದ ಸ್ಪರ್ಧೆಗೆ ಚಾಲನೆ ನೀಡಿದರು. ಇನ್ನು ಈ ಸ್ಪರ್ಧೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ, ಬಾಲಕ ಬಾಲಕಿಯರು, ಯುವಕ ಯುವತಿಯರು, ಹಿರಿಯ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಹಿರಿಯ ನಾಗರಿಕರು ಭಾಗವಹಿಸಿದರು. ತದನಂತರ ಮಾಧ್ಯಮದವರೊಂದಿಗೆ ಕಲಬುರಗಿ ಪೊಲೀಸ್ ಆಯುಕ್ತರಾದ ಚೇತನ್ ಆರ್ ಮಾತನಾಡುತ್ತಾ, ಪೊಲೀಸರು ಮತ್ತು ಸಾರ್ವಜನಿಕರು ಜೊತೆ ಜೊತೆಯಾಗಿ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಲು ಮ್ಯಾರಥಾನ್ನಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಕ್ಷಯ್ ಮಚೀಂದ್ರ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕರ್ನಾಟಕ ಪೊಲೀಸ್ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮರುನಾಮಕರಣವಾಗಿ ಇಂದಿಗೆ ಐವತ್ತು ವರ್ಷವಾಯಿತು. ಈ ಸುವರ್ಣ ಮಹೋತ್ಸವದ ಅಂಗವಾಗಿ ಯುವಕರಲ್ಲಿ ಮಾದಕ ವಸ್ತುಗಳಿಂದ ಆಗುವ ದುಷ್ಪರಿಣಾಮದ ಬಗ್ಗೆ ಅರಿವು ಮೂಡಿಸಲು ಮತ್ತೆ ಫಿಟ್ ಇಂಡಿಯಾನಂತಹ ಸಂದೇಶ ಸಾರಲು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶುಭ ಹಾರೈಸಿದರು. ಹಾಗೆ ಐದು ಕಿಲೋಮೀಟರ್ ಮ್ಯಾರಥಾನ್ನಲ್ಲಿ ಭಾಗವಹಿಸಿ ವಿಜೇತರಾದ ಸ್ಪರ್ಧಾಳುಗಳಿಗೆ ಬಹುಮಾನ ನೀಡಿ ಗೌರವಿಸಲಾಯಿತು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಈ ವರ್ಷಕ್ಕೆ ಐವತ್ತು ವರ್ಷ ಆಗ್ತಾ ಇದೆ ಕರ್ನಾಟಕ ರಾಜ್ಯ ಪೊಲೀಸ್ ಅಂತ ಹೆಸರನ್ನ ತಗೊಂಡು. ಹಾಗಾಗಿ ಆ ಒಂದು ಸಿಲ್ವರ್ ಜುಬ್ಲಿ ಸೆಲೆಬ್ರೇಷನ್ ಅನ್ನ ನಾವು ಮಾಡೋದಕ್ಕೋಸ್ಕರ ಮತ್ತು ನಾವು ಕಲಬುರಗಿ ನಗರದಲ್ಲೂ ಕೂಡ ಸಾರ್ವಜನಿಕರು ಮತ್ತು ಪೊಲೀಸ್ನವರು ಇಬ್ರು ಜೊತೆ ಜೊತೆಯಾಗಿ ಮಾದಕ ವಸ್ತುಗಳ ಬಗ್ಗೆ ಒಂದು, ಅದರಿಂದ ಬರ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸೋದಕ್ಕೋಸ್ಕರ ನಮ್ಮ ಪೊಲೀಸ್ನವರು ಮತ್ತು ಸಾರ್ವಜನಿಕರು ಇಬ್ರು ಕೂಡ ಈ ಮ್ಯಾರಥಾನ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಮ್ಯಾರಥಾನ್ನ ಮುಖ್ಯ ಉದ್ದೇಶ ಅಂದ್ರೆ ಸಾರ್ವಜನಿಕರಿಗೆ ಒಂದು ಸಂದೇಶ ಕೊಡ್ತಕ್ಕಂಥದ್ದು. ಒಂದು ಕರ್ನಾಟಕ ರಾಜ್ಯ ಪೊಲೀಸ್ ಐವತ್ತು ವರ್ಷಗಳ ಆಚರಣೆ, ಸಂಭ್ರಮಾಚರಣೆ ಮತ್ತು ಆ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮಾದಕ ವಸ್ತುಗಳಿಂದ ಆಗ್ತಿರ್ತಕ್ಕಂಥ ದುಷ್ಪರಿಣಾಮಗಳನ್ನ ಜನಗಳಿಗೆ ನಾವು ಗಮನಕ್ಕೆ ತರ್ತಕ್ಕಂಥದ್ದು ಕೂಡ ಈ ಮ್ಯಾರಥಾನ್ನ ಉದ್ದೇಶ ಆಗಿದೆ. ಅದರಲ್ಲಿ ಸಾರ್ವಜನಿಕರು, ಪೊಲೀಸ್ನವರು, ಮಾಧ್ಯಮ ಮಿತ್ರರು ಎಲ್ಲರೂ ಭಾಗವಹಿಸ್ತಿದ್ದಾರೆ. ಎಲ್ರಿಗೂ ಕೂಡ ನಾನು ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇತ್ತೀಚಿನ ದಿನಗಳಲ್ಲಿ ಯಂಗ್ಸ್ಟರ್ಸ್.
ಈಗ ಆಲ್ರೆಡಿ ನಾವು ಯಾವುದು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿನ ಪ್ರಿನ್ಸಿಪಾಲ್ಸ್ಗಳು, ವಾರ್ಡನ್ಸ್ಗಳು ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿದೀವಿ. ಮತ್ತು ಆ ಬಗ್ಗೆ ಯಾರು ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಕೇಸ್ಗಳು ಮಾಡಿದೀವಿ, ಅವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಈಗ ಎಲ್ಲಿ ಏನು ಎರಡನ್ನೂ ಮಾಡ್ತಾ ಇದ್ದೀವಿ. ಏನು ಯಾರು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಳೋದು, ಮತ್ತೆ ಯಾರು ಅಡಿಕ್ಟ್ಸ್ ಆಗಿದ್ರೆ ಅವ್ರ ಪೇರೆಂಟ್ಸ್ಗಳು ಕರೆಸಿ ಅವ್ರಿಗೆ ಡಿ ಅಡಿಕ್ಷನ್ಸ್ ಮಾಡ್ತಕ್ಕಂಥದ್ದು, ಎರಡು ಪ್ರೋಗ್ರಾಮ್ಗಳನ್ನ ನಾವು ಮಾಡ್ತಾ ಇದ್ದೀವಿ. ಈ ಇಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾರು ಮೊದಲು ಮೂರು ಜನ ಬರ್ತಾರೆ, ಅದು ಮಹಿಳೆಯರಲ್ಲಿ ಮತ್ತು ಪುರುಷರಲ್ಲಿ ಇಬ್ಬರಿಗೂ ಕೂಡ ಒಂದು cash prize along with medals ಕೊಡೋದು. ಮತ್ತು first total twenty five members, gents ಅಲ್ಲಿ ಒಂದು ಟೆನ್ ಮೆಂಬರ್ಸು, ವುಮೆನ್ ಅಲ್ಲಿ ಒಂದು ಟೆನ್ ಮೆಂಬರ್ಸು, ಮತ್ತೆ ಸೀನಿಯರ್ ಸಿಟಿಸನ್ಸ್ ಅಲ್ಲಿ ಫೈವ್ ಮೆಂಬರ್ಸ್ಗೆ ನಾವು ಮೊಮೆಂಟಮ್ ಕೊಟ್ಟು ಸರ್ಟಿಫಿಕೇಟ್ಸ್ಗಳನ್ನ ಕೊಡ್ತೀವಿ. ಟೋಟಲ್ ಸುಮಾರು ಒಂದು ತ್ರೀ ಫಿಫ್ಟಿ ಪೊಲೀಸ್ ಅವರು, ಒಂದು ಒನ್ ಫಿಫ್ಟಿ ಸಾರ್ವಜನಿಕರು ಭಾಗವಹಿಸ್ತಾ ಇದ್ದಾರೆ.
ಮರುಸ್ಥಾಪನೆ ಆದಮೇಲೆ ಇವತ್ತು ಐವತ್ತನೇ ವರ್ಷದ ಸಂಭ ಸಂಭ್ರಮಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರ ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಒಂದು ಮ್ಯಾರಥಾನನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಬ್ಯಾಂಗ್ಳೂರಿನಲ್ಲಿ ಸಹ ಇದೇ ರೀತಿ ಎಸ್ ಬಿ ಐ ಅವರ ಒಂದು ಸ್ಪಾನ್ಸರ್ಶಿಪ್ ಒಂದಿಗೆ ಆಚರಣೆ ಆಗ್ತಾ ಇದೆ. ಮ್ಯಾರಥಾನನ್ನು ಇವತ್ತೊಂದು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಕರ್ನ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನಲ್ಲಿ ಅದರಲ್ಲಿ ಕೆ ಎಸ್ ಆರ್ ಪಿ, ಜಿಲ್ಲಾ ಪೊಲೀಸು, ಪೊಲೀಸ್ ಆಯುಕ್ತಾಲಯ ಮತ್ತು ವಿವಿಧ ಎಲ್ಲ ಪೊಲೀಸ್ ಘಟಕಗಳು, ಪಿ ಟಿ ಸಿ ಜೊತೆಗೆ ಸಾರ್ವಜನಿಕರು ಎಲ್ಲರೂ ಸೇರಿ ನಾವು ಇವತ್ತು ಇಲ್ಲಿ ಈ ಒಂದು ಮ್ಯಾರಥಾನನ್ನು ಹಮ್ಮಿಕೊಂಡಿದ್ದೇವೆ. ಈ ಮ್ಯಾರಥಾನ್ದು ಒಂದು ಎರಡು ಉದ್ದೇಶ. ಒಂದು ಸಂಭ್ರಮಾಚರಣೆ, ಪೊಲೀಸರು ಮಾಡಿರುವಂಥ ಕೆಲಸದ ಬಗ್ಗೆ ಅವರಿಗೆ ಅಭಿನಂದನೆ ಸಲ್ಲಿಸುವಂಥದ್ದು. ಎರಡನೇದು ಮಾದಕ ವಸ್ತುಗಳ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಜಾಗೃತಿ ಮೂಡಿಸುವಂಥದ್ದು. ಸೊ ಮಾದಕ ವಸ್ತುಗಳು ಸಂಬಂಧಪಟ್ಟಂತೆ ಈಗಾಗಲೇ ಕರ್ನಾಟಕ ರಾಜ್ಯ ಪೊಲೀಸಲ್ಲಿ ಕಳೆದ ಎರಡು ಮೂರು ವರ್ಷದಿಂದ ಭಾಳ ಫೋಕಸ್ಡ್ ಆಗಿ ಕೆಲಸ ನಡೀತಾ ಇದೆ. ತಾವೆಲ್ಲರೂ ಹಲವಾರು ಸಂಗತಿಗಳನ್ನು ಗಮನಿಸಿರ್ಬೋದು. ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಸಪ್ಲೈ ನೆಟ್ವರ್ಕ್ನ ಕಟ್ ಮಾಡುವಂಥದ್ದು ಕೆಲಸಗಳು ಆಗಿದೆ. ಇನ್ನು ಮುಂದೆ ಕೂಡ ಅದೇ ರೀತಿ ಆಗ್ತದೆ. ಅದಕ್ಕೆ ನಮ್ಮ ಸಾರ್ವಜನಿಕರು ನಮ್ಮೊಂದಿಗೆ ಕೈ ಜೋಡಿಸ್ಬೇಕು. ಈ ವಿಚಾರ ಮನೆ ಮನೆಗೆ ಪ್ರತಿಯೊಂದು ವಿದ್ಯಾರ್ಥಿಗೆ, ಪ್ರತಿಯೊಂದು ಯುವಕರಿಗೆ ಮುಟ್ಟಿಸ್ಬೇಕು ಅಂತ ಒಂದು ಉದ್ದೇಶದಿಂದ ಈ ಒಂದು ಓಟವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಜೊತೆಗೆ ಫಿಟ್ ಇಂಡಿಯಾದ ಒಂದು ಸಂದೇಶ ಸಹ ಈ ಮೂಲಕ ಹೋಗ್ತದೆ. ಇವತ್ತಿನ ನಮ್ಮ ಸ್ಪಾನ್ಸರ್ ಯುನೈಟೆಡ್ ಹಾಸ್ಪಿಟಲ್ಸ್ಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇಂಥ ಒಂದು ಒಳ್ಳೆಯ ಕೆಲಸಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ನಾವೆಲ್ಲರೂ ಸಹ ಭಾಗವಹಿಸಿ ತಮ್ಮೆಲ್ಲರಿಗೂ ಶುಭಾಶಯಗಳು.